ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಗಿ ಯೂಸ್ ಮಾಡಿಕೊಂಡು ಹಾಲಬಾಯಿ ಮಾಡ್ಕೊತ ಇದ್ದೀನಿ. ಫಸ್ಟ್ ಟೈಮ್ ಮಾಡೋರ್ನು ನೀಟಾಗಿ ಮಾಡ್ಬೋದು. ಈ ಥರ ಮೆಥಡ್ ಯೂಸ್ ಮಾಡಿದ್ರೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಏನಿಲ್ಲ, ಒಂದು ಎಂಟರಿಂದ ಹತ್ತು ಗಂಟೆ ರಾಗಿನ ನೆನೆಯಕ್ಕೆ ಇಟ್ಕೊಂಡಿದ್ದೆ. ಎಷ್ಟು ರಾಗಿ ತೊಗೊಂಡಿದ್ದೀನೋ ಅಷ್ಟು ಬೆಲ್ಲ, ಒಂದಿಷ್ಟು ಕಾಯಿನ ಹೋಳ್ಬಿಟ್ಟು ನೀರಾಗ ಹಾಕಿಟ್ಕೊಂಡಿದ್ದೀನಿ. ಅದು ಆ ಬಟ್ಟಲೇ ಒಂದು ಬಟ್ಲ ರಾಗಿ ತೊಗೊಂಡಿದ್ದೆ, ಅದೇ ಬಟ್ಟಲೇ ನಾನು ಬೆಲ್ಲ ತೊಗೊಂಡಿದ್ದೀನಿ. ಇದು ನೀಟಾಗಿ ತೊಳೆದ್ಬಿಟ್ಟು ರಾಗಿ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಈ ಬೆಲ್ಲದಾಗ ಹಳ್ಳ ಇರಲಿ ಏನೇ ಇರಲಿ ಹೊಲಸಿತ್ತಂದರೆ ವಾಪಸ್ ಬರ್ತೈತೆ ಅಂತ ಹೇಳ್ಬಿಟ್ಟು ಬೆಲ್ಲ ನೀರಾಗ ಹಾಕಿ ಇಟ್ಕೊಂಡಿದ್ದೀನಿ. ಇದರಲ್ಲೇ ಸೋಸ್ಕೊಂಡಿದ್ದೀನಿ. ಸೋಸೋದು ಎರಡು ಥರ ಇದೆ ಅದರೊಳಗೆ. ನೀವು ಮಡೆ ಬಟ್ಟೆಲೇ ಸೋಸ್ಕೊತಿದ್ರೆ ಅದರಲ್ಲೇನೂ ಸೋಸ್ಕೋಬೋದು. ಇದು ಜ್ಯೂಸ್ ಸೋಸೋಂಥದ್ದೈತೆ. ಇದು ಚೆನ್ನಾಗಿ ಎರಡು ಟೈಮು ಎರಡೆರಡು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಹಿಂಡಿ ಎಲ್ಲ ಫುಲ್ ಕಂಪ್ಲೀಟಾಗಿರೋದು ಹಾಲು ತೊಗೊತ ಇದ್ದೀನಿ. ಕೈ ಆಡಿಸ್ಬಿಟ್ಟು ಎಲ್ಲನೂ ನೋಡಿ ಈ ಥರ ಸಿಪ್ಪೆ ಬಂದಿದ್ದು ತೆಗೆದ್ರೆ ಈ ಥರ ಚೆನ್ನಾಗಿರೋದು ಹಾಲು ಬರುತ್ತೆ. ಒಂದು ಸರ್ತಿ ಕೈ ಆಡಿಸ್ಬಿಟ್ಟು ಆಮೇಲೆ ಇದೇನು ಬೆಲ್ಲದ ನೀರು ಇಟ್ಕೊಂಡಿದ್ವಲ್ವ ಅದನ್ನು ಸೋಸ್ಕೊತ ಇದ್ದೀನಿ. ನೋಡಿ, ಅದರಲ್ಲಿ ಒಂದು ಸಣ್ಣ ಸಣ್ಣಕ್ಕೆ ಹಳ್ಳಗಿದ್ದಾವೆ, ಅದಕ್ಕೆ ನೋಡಿ ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ. ಸೋಸ್ಕೊಂಡು ತೊಗೊಳ್ಳಿ. ಆಲ್ಮೋಸ್ಟಲ್ಲು ತಗೊಂಡು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಚಿಟಿಕೆ ಉಪ್ಪು ಹಾಕಬೇಕು. ಹಾಕಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಸಣ್ಣ ಕೈ ಬಿಟ್ಲಾರ್ದಂಗೆ ಸುತ್ತಾನೇ ಇರಬೇಕು, ಒಂದು ಸ್ವಲ್ಪನೂ ಕೈ ಬಿಡಬೇಡಿ. ಹಿಂಗೆ ತಿರುತ್ತಾ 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 ಐದು ನಿಮಿಷದಿಂದ ಏಳು ನಿಮಿಷದೊಳಗೆ ಇದು ಗಟ್ಟಿ ಆಕೋತ ಬರ್ತೈತಿ. ಅದರದ್ದೊಂಥರ ಸ್ಮೆಲ್ ಬರ್ತೈತ್ರಿ. ಆವಾಗ ಕುದ್ದಿದೆ ಅಂತ ಅರ್ಥ. ಇಲ್ಲಾಂದರೆ ಯಾವ ಥರ ಕುದ್ದಿದೆ ಅಂತ ಅರ್ಥ ನಾನು ತಿಳ್ಕೊಬೇಕು ಅಂತಂದ್ರೆ ನಾನು ಇನ್ನೊಂದು ಸ್ವಲ್ಪ ನಿಂತು ತೋರಿಸ್ತೀನಿ ನೋಡಿ. ಚೆನ್ನಾಗಿ ತಿರುವಿರಿ. ಚೆಂದ ತಿರುವಿದ ಮೇಲೆ ನೋಡಿ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ಆಗಿದೆ. ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಒಂದು ಲೋಟದಲ್ಲಿ ನೀರು ತಗೊಳ್ಳಿ, ಒಂದು ಅರ್ಧ ಸ್ಪೂನು ಹಾಲಬಾಯಿ ತಗೊಂಡು ಅದ್ರೊಳಗೆ ಹಾಕಿ, ಹಾಕಿದ ತಕ್ಷಣ ಬೆಣ್ಣೆ ತೇಲ್ದಂಗೆ ತೇಲ್ಬೇಕದು. ಇಲ್ಲಾಂತಂದರೆ ನೀರು ಜೊತೆ ಕೌಡ್ಕೋಬಾರ್ದು, ಕೆಳಗಡೆ ಕೂತ್ಕೋಬಾರ್ದು. ಈ ಥರ ತೇಲಿದ್ರೆ ರೆಡಿ ಆಗಿದೆ ಅಂತ ಅರ್ಥ. ಕೈಗೂ ಅಂಟ್ತಾ ಇಲ್ಲ ನೋಡಿ. ಈ ಕಡೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ದೊಡ್ಡ ಪಾತ್ರೆಗೆ ತುಪ್ಪನೋ ಅಥವಾ ಬೆಣ್ಣೆ ಇಲ್ಲ ಎಣ್ಣೆ ಏನಾದರೂ ಹಾಕ್ಕೊಂಡು ಚೆನ್ನಾಗಿ ನೀಟ್ ಸವರ್ಕೋಬೇಕು. ಸವರ್ಕೊಂಡು ಇದೇನು ಮಾಡಿ ಕುದಿಸಿದ್ವಲ್ವ ಹಾಲಬಾಯಿ ಹಾಕ್ಕೊಂಬಿಟ್ಟು ಎಲ್ಲ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ಪೂನ್ ಸಹಾಯದಿಂದ ಅಥವಾ ತಟ್ಟೆನ ಹೀಗೆ ಅಲ್ಲಾಡಿಸಿದ್ರೆ ಚೆನ್ನಾಗಿ ಕೂಡ್ಕೊತೈತಿ. ಸಾಂಬಾರು ಸರಿಯಾಗಿ ಕೂಡ್ಕೊಂಡ್ರೆ ಒಂದು ಇಪ್ಪತ್ತು ನಿಮಿಷ ಅಥವಾ ಹತ್ತು ನಿಮಿಷ ಆರಿದ ಮೇಲೆ ಚಾಕು ತೊಗೊಂಡು ಚೆನ್ನಾಗಿ ನೀಟಾಗಿ ಕಟ್ ಮಾಡಿದ್ರೆ ನೀವು ಮನೆಯಲ್ಲೇ ಈಸಿಯಾಗಿ ಹಾಲ್ಬಾಯಿ ರೆಡಿಯಾಗೋಯ್ತು. ಫಸ್ಟ್ ಟೈಮ್ ಮಾಡೋರ್ನು ಮಾಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ಥರ ಹೊಸ ವೀಡಿಯೋಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೋಡಿರಿ ಎಷ್ಟು ನೀಟಾಗಿ ಹೇಳ್ತಾ ಇದೆ ಅಂತ. ಎಲ್ಲರೂ ತಿನ್ನೋಣ ಬನ್ನಿ, ನೀವು ಮನೇಲಿ ಒಂದು ಸರ್ತಿ ಟ್ರೈ ಮಾಡಿರಿ. Thank you for watching friends. ಅದ್ರ ಜೊತೆ ನಾನು ಜೋಳದ ರೊಟ್ಟೆ ಮತ್ತು ಕಾಳು ಪಲ್ಯ ಮಾಡಿದ್ದೀನಿ. ಊಟ ಮಾಡೋಣ ಬನ್ನಿ friends. Thank you for watching.